ಮಕ್ಕಳನ್ನ ಉಡಿ ಒಳಗ ಹಾಕೊಂಡು
ದಯವಿಟ್ಟು ತಾಯಂದ್ರಿಗೆ ಕುಂದ್ರಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಪಾಪ ಆದಷ್ಟ ನಿಂತಿದಾರ. ದಯವಿಟ್ಟು ತಾಯಂದ್ರೆಲ್ಲ ಇಲ್ಲಿ ಮುಂದ್ಗಡೆ ಬರ್ಬೇಕಾಯ್ತು ತಮ್ಮಲ್ಲಿ ಬಂದ ಕಳೆ ಕಳೆ ವಿನಂತಿ ಅದ.
ಪುಣ್ಯಕ್ಷೇತ್ರ ರಬಕವಿ ಪಟ್ಟಣದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ನಡು ಊರ ಒಳಗ ಹಿಂಬಾಗಿ ನೆಲೆಸಿರುವಂತ ನನ್ನ ತಾಯಿ
ಯಾರು ನೆನದಾರಿವ? ಹೌದಾ? ಹಾಕೊಂಡು ಹೌದಾ? ಯಾರಿಪ್ಪ ನಮ್ಮ ತಾಯಿ?
ದುರ್ಗಾದೇವಿ ಗ್ರಾಮ ದೇವತೆಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ಇವತ್ತಿನ ದಿವಸ
ಹೌದಾ?
ದುರ್ಗಾದೇವಿ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಗಳಂತಂದಿಲ್ಲಿ ಕೂಡ್ಸ್ಯಾರ.
ಏನ್ ಮಾಡ್ಯಾರಿವ? ಏ ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರು.
ಅವು ಯಾವ್ಯಾವ ಅಂತೇಳಿ ಎಲ್ಲರಿಗೂ ಈಗಾಗಲೇ ಗೊತ್ತಿದ್ದ ಮಾತದ.
ಏ ಐತ್ರಿವ ಗುರ್ತದ.
ಅದಕ್ಕೆ ಈ ಗ್ರಾಮದವ್ರಿಗೆ ಒಂದು ಕೈ ಮುಗಿದೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಬೇಕತ್ರಿಪ್ಪ?
ನಾವು ಬೇಡದಟ್ಟ ರೊಕ್ಕ ಕೊಟ್ಟು ಭಾಳ ದೂರಿಂದ ಕರೆಸಿರಿ.
ಏ ಬಾಳ ದೂರ, ಅದ್ರಾಗ ನಿಮ್ಮದು ಬಾಳ ದೂರ ಅದ ರೀ.
ಯಾರ್ದು?
ನಿಮ್ಮದು ಊರು ಬಾಳ ದೂರ ಅದ ರೀ.
ನಂದು ದೂರ ಐತಿ ಕರೆ ನಿಂದ ಸನಿ ಅದ.
ಹೌದು ಹೌದು
ಅದಕ್ಕೆ ದಯವಿಟ್ಟು ಎಲ್ಲ ಈ ಗ್ರಾಮಸ್ಥರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಹೌದು. ಏನ್ ಕೇಳ್ಬೇಕತ್ರಿವ?
ಇವತ್ತು ಒಂದು ದಿನ ನಮ್ಮ ಮಾತ ನಮ್ಮ ಜಗಳ ನೀವು ಕೇಳ್ರಿ.
ಹೌದು ಹೌದು.
ಯಾಕಂದ್ರ ನೀವು ಕೊಟ್ಟಿರುವಂತ ರೊಕ್ಕ ತಾಯಿ ಸೇವೆ ಮಾಡೋದಕ್ಕೆ ಸ್ವಾರ್ಥ ಆಕ್ಕದ.
ಹಾಕದ್ರಿ ಹಾಕದ.
ನಾವು ಬ್ಯಾರೆ ಊರಿಂದ ಬಂದು ಬರೀ ನಿಮ್ಮ ಮಾತ ಕೇಳುವಂಥದ್ದು ಆಗಬಾರ್ದು.
ಆಗ್ಬಾರ್ದು ಆಗ್ಬಾರ್ದು. ಊಟ ಮಾಡಲ್ದವ್ರು ಊಟ ಮಾಡ್ರಿ. ಹೌದು, ಊಟ ಮಾಡಿದವ್ರು ಮನೆಗೆ ಹೋಗ್ರಿ.
ಹೇ ಅದಕ್ಕೆ ದಯವಿಟ್ಟು ಯಾರೂ ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ ಹೌದಾ?
ಅದಕ್ಕೆ ಎರಡೂ ಮಕ್ಕಳ ಹಾಡಿಕೆ ಕೇಳಕ್ ಭಾಳ ಚಂದ ಕೂಡಿರಿ.
ಏ ಕೂಡ್ಯಾರಿವ, ಕೂಡ್ಯಾರು.
ಇಲ್ಲಿ ಏನು ನಿತ್ತ ಹಾಡಿಕೆ ಕೇಳತ್ತಾರಲ್ಲ ಅವ್ರಿಗೆ ಒಂದು ಸಲ ನಮಸ್ಕಾರ.
ಓಕೆ
ಇನ್ನು ಅಲ್ಲಿ ಕಾಂಪೌಂಡ್ ಮೇಲೆ ಕೂತ ಹಾಡಿಕೆ ಕೇಳೋರ್ಗೆ ಎರಡು ಸಲ ನಮಸ್ಕಾರ.
ಓಕೆ ಓಕೆ ರೀಪ್ಪ.
ಈ ಕುರ್ಚಿ ಮೇಲೆ ಕೂತ ಹಾಡಿಕೆ ಕೇಳೋರ್ಗೆ ಮೂರು ಸಲ ನಮಸ್ಕಾರ.
ಹೌದಲ್ರಿ ವಾ.
ಈ ವಿಡಿಯೋ ಮಾಡ್ಕೊಳ್ಳೋರಿಗೆ ಹತ್ತು ಸಲ ನಮಸ್ಕಾರ.
ಓಕೆ.
ಇನ್ನು ಇದ್ರಾಗ ದನಗಿ ಮಾಡೋರಿಗೆ ಹನ್ನೊಂದು ಸಲ ನಮಸ್ಕಾರ. ಈ ಅಡ್ಡಾಡ್ಕೊತ ಹಾಡಿಕೆ ಕೇಳೋರಿಗೆ ಹನ್ನೆರಡು ಸಲ ನಮಸ್ಕಾರ.
ಹೌದಿಪ್ಪ, ಹೌದಾ?
ಇನ್ನು ಮನ್ಕೊಂಡವ್ರಿಗೆಲ್ಲ ಹತ್ತು ಎಲ್ಲಿ ಮಕ್ ಅಲ್ಲಿ ನೋಡು ಬಸ್ಸನ್ನ.
ಹಾ, ಲೌಟ ಹಾಸಿಗೆ.
ಇನ್ನು ಮನ್ಕೊಂಡವ್ರಿಗೆ ಹದಿನೆಂಟು ಸಲ ನಮಸ್ಕಾರ. ಇನ್ನು ಮುಂಜಾನೆ ಎದ್ದು ನಮ್ಮನ್ನ ಕಾಡಬೇಡ್ರಿಪ್ಪ, ಇನ್ನಟ್ಟು ಮಕ್ಕೊಂದ್ ಬಿಡ್ರಿ.
Okay okay okay.
ಇನ್ನು ನನ್ನ ಕಳವಳಿಯವರು ಕೂಡ್ಯಾರ ನೋಡು ಬಸ್ಸನ್ನ.
ನಿಮ್ ಕಲಬಳಿಗೆ ಬಂದದನ್ರಿ?
ಅಲ್ಲಿ ನೋಡು ಹೆಂಗ ನಿತ್ತ ಹಾಡಿಕೆ ಕೇಳತ್ತಾರು.
ಏ ಭಾಳ ಬಂದದು ಮುದುಕ್ಯ.
ಎಲ್ಲಾ ನನ್ನ ತಾಯಿ ಬಳಗದವ್ರಿಗೆ, ನಿತ್ತವ್ರಿಗೆ, ಕುತ್ತವ್ರಿಗೆ, ಮನ್ಯಾಗ ಮಕ್ಕೊಂದವ್ರಿಗೆ ಎಲ್ಲಾರ್ಗು ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕವ್ರ ಮಾತಾಡುದು ಮಾತಾಡ್ತ್ರಿ, ಚಂದಂಗ ಮಾತಾಡ್ರಿ ಎರಡು ಮಾತ, ಇಲ್ಲ ಸುಮ್ ಹಾಡ ಹಾಡ್ರಿ ಅತ್ತನ್ನ.
ಯಾಕ ಯಾಕ
ಇದ್ರಾಗ ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು.
ಯಾಕ
ಇದ್ರಾಗ ಭೇದ ಭಾವ ಮಾಡ್ಲಾಕತ್ತೀರಿ.
ಹೆಂಗ?
ಇಲ್ಲಿ ಕೂತಂತ ನನ್ನ ತಂದೆ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಹತ್ತು ಹದಿನೈದು ಹದಿನೆಂಟು ಸಲ ನಮಸ್ಕಾರ ಮಾಡ್ರಿ.
ಹೌದು, ನಿನಗ್ಯಾಕೆ ಇಟ್ಟು ತಾಪಾಗೈತಿ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ?
ಏನ್ ನೀ ಬಡಸ್ಕೊಂಡ್ ಹಾದಿಯೋ?
ಹ್ಞೂ ಯಾಕ್ರಿವಾ?
ನೀ ಮಣ್ಣು ತಿನ್ನೋ ಕಂಪನಿ ಅನ್ನ ಬೇಡ, ಕಲ್ಲು ತಗೊಂಡ್ ಹೋಗಿತ್ತಾರ ಮಗಳ, ಬಾಳ ಸನಿ ಅದಿ.
ಹಾ ಹಾ ಅಕ್ಕವ್ರ, ನನ್ನ ತಾಯಿ ಬಳಗದವ್ರ ಕಲ್ಲೆಲ್ಲ ಒಗ್ಯಾವ್ರ ಕರೆ, ಕಲ್ಲು ಸಿಗುವಲ್ಲ ಕೈಯಾಗ.
ಯಾಕ ಹಂಗಿಲ್ಲ, ನನ್ನ ತಾಯಿ ಬಳಗಕ್ಕ ಮಣ್ಣು ತಿನ್ನೋ ಕಂಪನಿ ಅಂದೆ ಅಂದ್ರೆ ನೀನು ಸುಮ್ಮ ಬಿಡಂಗಿಲ್ಲ.
ಹೌದಾ? ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ.
ಯಾಕ?
ಈ ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಮಣ್ಣ ತಿಂದ ಹಡ್ದಾರ ಅವರು. ನಾ ಸುಳ್ಳು ಹೇಳ್ರಿ ಕೇಳ್ರಿ ಮತ್ತ ಅವ್ರಿಗೆ.
ಹೌದಯ್ವ?
ಹ್ಞೂ ಹೌದಲ್ಲ?
ಇಲ್ಲತ್ತೋ, ನಿನಗೆ ಹೆಂಗ್ ಗೊತ್ತಾಗ್ಯದ?
ಹ್ಞೂ ಅಂತ್ರಿ. ನೀವ್ ಏನ್ ಶಾಣೆ ಆದ್ರಿ ಏನ್ ಹುಚ್ಚದ್ರಿ ಅತ್ತನ್ನ?
ಯಾಕ
ಈ ಮುದುಕ್ಯಾನ ನನ್ನ ನೋಡ್ರಿ ಗುರ್ತಾಗಲ್ರಿ ಏನ್ ತಿಂದ ಹಡ್ದಾರ ಅನ್ನೋದು.
ಅಂದ್ರ ಅಟ್ ಕೆಂಪದಿ ಅಂದಂಗ.
ಅಂದ್ರ ನಾವ್ ಅಟ್ ಕೆಂಪು ಹುಟ್ಟಿ ಮುದುಕ್ಯ.
ಹಂಗಲ್ಲ, ಅದಕ್ಕ ಹೇ ನನ್ನ ತಾಯಿ ಬಳಗಕ್ಕ ಯಾಕೆ ನಮಸ್ಕಾರ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಹ್ಞೂ ಮಾರಿ ಮುಚ್ಕೋಬೇಡ್ನಿ. ಹೋ ಯಾಕ್ರಿವ ತಾಯಿ ಬಳಗಕ್ಕ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ?
ಈ ಕೆಟ್ಟ ಕಲಿಯುಗದೊಳಗ ಹೆಣ್ಣು ಮಕ್ಕಳು ಹಗಲ್ ಹೊತ್ತಿನ್ಯಾಗ ಹೊರಗೆ ಹೋಗಲ್ದಂತ ಕಾಲಮಾನ ಇದ್ರೂ ಕೂಡ ಈ ರಾತ್ರಿ ಟೈಮ್ ತಾಯಿ ಸೇವಾ ಮಾಡ್ಬೇಕಂತ ತಿಳ್ಕೊಂಡು ಇಲ್ಲಿ ಏನು ರಾತ್ರಿ ಟೈಮ್ ಬಂದಾರಲ್ಲ ಅದು ಭಾಳ ಹೆಚ್ಚಿಂದದ.
ಹೌದು, ಇದ್ರು ಕೂಡ ತಿಳ್ಕೊಂಡು ಓಕೆ ಓಕೆ ರೀಪಾ.
ಅದಕ್ಕೆ ಇದೇ ರೀತಿ ಶಾಂತ ರೀತಿಯಿಂದ ಕೂತ ಹಾಡಿಕೆ ಕೇಳ್ರಿ.
ಅಕ್ಕವ್ರ, ಇಲ್ಲೊಂದು ಮಾತು ಕೇಳ್ತೀನಿ ನಿಮಗ.
ಯಾಕ ಏನಂತ
ನನ್ನ ತಾಯಿ ಬಳಗದವ್ರು ಇವ್ರೆಲ್ಲಾರು ಬಂದಾರ, ಇವ್ರು ಎದಕ್ಕೆ ಬಂದಾರತ್ರಿ?
ಏನಂದಿ?
ಅಲ್ಲ, ನಮ್ಮ ತಾಯಿ ಬಳಗದವ್ರು ಇವ್ರೆಲ್ಲ ಬಂದಾರಿ, ಇವ್ರೆಲ್ಲಾರು ಎದಕ್ಕೆ ಬಂದಾರತ್ರಿ?
ಹೌದು, ಹಾಡ್ಕಿ ಕೇಳಾಕ ಬಂದಾರ.
ಮುದುಕೆ ಅಕ್ಕನ ತಲೆ ಔಟ್ ಆಗ್ಯದ.
ಏ ಮತ್ತೆ ಯಾಕೆ ಬಂದಾರ?
ಹ್ಞೂ ನನ್ನ ತಾಯಿ ಬಳಗದವ್ರು ಹಾಡಿಕೆ ಕೇಳಕ್ ಬಂದಾರತ್ರಿ.
ಹೌದು,
ಈ ರಾತ್ರಿ ಟೈಮ್ದಾಗ ಯಾವ ಧಾರಾವಾಹಿ ಹತ್ತಲತ್ ಬಂದಾರ ಅವರು.
ನೀ ಪಕ್ಕ ಬಡಸ್ಕೊಂಡೋಕ್ಕಿ.
ದಾರ್ ಹ್ಞೂ ಹೌದು ಹೌದು
ಹಂಗಿಲ್ಲ, ಯಾಕಪ್ಪ ಅಂತ ಕೇಳಿದ್ರ ಆ ಭಾಳ ರೀತಿ ಚಂದಂಗಿ ಎಲ್ಲ ಸಭಾ ಕೂಡ್ಯಾರ ಬಸನ್ನ, ಹೊತ್ತೇರುತ್ತನೂ ಇದೇ ರೀತಿ ಕುಂಡ್ರತಾನು ಅಂತ ಆತ್ಮವಿಶ್ವಾಸ ಇಟ್ಟುಕೊಂಡು ಈಗ ಎಲ್ಲಾರ್ದು ಹಂಬಲ್ ಹೆಂಗದಪ್ಪ ಅಂತ ಕೇಳಿದ್ರ, ದೂರಿಂದ ಇಂಡಿ ತಾಲೂಕದಿಂದ ನಮ್ಮ ಸಿದ್ದಮಕ್ಕರು ಬಂದಾರ.
ಹೌದು ಹೌದು ಇಟ್ಕೊಂಡು ಹೆಂಗ್ರಿವಾ? ಏ ಬಂದಾರಪ್ಪ ಬಂದಾರು.
ಅವ್ರ ಮ್ಯಾಲ ಹಂಬಲ ಜಾಸ್ತಿ ಅದ.
ಓಕೆ
ಆ ಅಕ್ಕನ ಹಾಡನ್ನು ಕೇಳ್ಬೇಕು ಅನ್ನೋ ಪ್ರೀತಿದಿಂದ ಎಲ್ಲರೂ ಕೂಡಿರಿ.
ಓಕೆ
ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರ ತಿಳ್ಕೊಂಡು ಮತ್ತೊಮ್ಮೆ ಮುಗ್ದೊಮ್ಮೆ ಕೈ ಮುಗಿದು ಕೇಳ್ಕೊಂಡು ಪದ ಮುಗಿಸಿ ಮತ್ತೆ ಹೆಂಗ ದೈವದವ್ರ ದಾರಿ ತೋರಿಸ್ತಾರಲ್ಲ ಹಂಗ ನಡ್ಯಾಕ ಬರ್ತದ.
ಕೇಳ್ಕೊಂಡು ಮುಗಿಸಿ ಹಂಗ ಹೋಗೋಣ ತಿಳ್ಕೊಂಡು ಓಕೆ ರೀ ಓಕೆ ಹೇಳ್ರಿವಾ.
ಹೆಂಗ ಕೇಳು. ತಪ್ಪಗಳ ಮಾಡ್ಯಾನ ಗೊಡ್ಡ ಗೆರೆ ಗೊಡ್ಡದ ಶೇಷನ ಕೋಡ್ಯಾನ ಡೋನಸ್ ಶಕ್ತಿನ ದೇವರಿಗೆ ಶಿರಬಾಗೆ ನಿಂತೀನಿ ದಯ ಇರಲಿ ನಮ್ಮ
ಕೆರೆಯಾಗ ಸುರವಿಗೆ ಕರಿತೇನೆ ಸೂರನ್ ಕಾಂದಗ ಭಕ್ತಿಲೆ ಬೇಡುವ ಬೀರಂದೇವಗ ತುಂಬಿದ ಸಬದಾಗ ನಂಬಿದೆ ನಾನಪ್ಪ ಕಾಪಾಡ ಸಬದಾಗ.
ಗುರುವಾಗಿ ಕಾಡನ ಮಾಳಿಂಗ್ರಾಯ ಹೋಗ್ಲೆ ಹಾಲ ತಂದನ ಸಿಡಿಯನ ಮಠದ ಮೆಕ್ಕಿದ ದೈತರ ಮರ್ದನ ಮಾಡ್ಯಾನ ಮಂಟರ್ ಕನಿಯ ಮ್ಯಾಲ.
ಸುರವಿಗೆ ಕರಿತೇನೆ ಸೂರನ್ ಕಾಂದಗ ಭಕ್ತಿಲೆ ಬೇಡುವ ಬೀರಂದೇವಗ ತುಂಬಿದ ಸಬದಾಗ ನಂಬಿದೆ ನಾನಪ್ಪ ಕಾಪಾಡ ಸಬದಾಗ.
ಮುತ್ತೂರ ಹೆಸರಾತ ಸುತ್ತ ನಾಡಾಗ ಕಾಶಲಿಂಗವರೈತಿ ನಾವು ತೊದಲ್ಬಾಗಿ ಮಾಳು ಪದಗಳ ಬರಿತಾರ ಹಾಡಂದ ಅಕ್ಷತಾಗ.
ಹಾಡಾಗ. ಸುರವಿಗೆ ಕರಿತೇನೆ ಸೂರನ್ ಕಾಂದಗ ಭಕ್ತಿಲ ಬೇಡುವ ಬೀರಂದೇವಗ ತುಂಬಿದ ಸಬದಾಗ ನಂಬಿದೆ ನಾನಪ್ಪ ಕಾಪಾಡ ಸಬದಾಗ.
ತೊದಲ್ಬಾಗಿ ಏ ಏ ತೊದಲ್ಬಾಗಿ ಹೆಸರಾತ ಸುತ್ತ ನಾಡ ಮಡ್ಯ ಶಬ್ದವರೈತಿ ನಾವು ತೊದಲ್ಬಾಗಿ ಮಾಳು ಪದಗಳ ಬರಿತಾರ ಹಾಡಂದ ಅಕ್ಷತಾಗ.
ಹಾಡಾಗ. ಸುರವಿಗೆ ಕರಿತೇನೆ ಸೂರನ್ ಕಾಂದಗ ಭಕ್ತಿಲ ಬೇಡುವ ಬೀರಂದೇವಗ ತುಂಬಿದ ಸಬದಾಗ ನಂಬಿದೆ ನಾನಪ್ಪ ಕಾಪಾಡ ಸಬದಾಗ.